ನಗರದಲ್ಲಿ ಶ್ರೀ ಹಜರತ್ ಸೈಯದ್ ಶಾ ಮುರ್ತು ಶಾ ಅವರ ಒಂದು ಉರುಸಿನ ಅಂಗವಾಗಿ ಸಾರ್ವಜನಿಕ ಪ್ರಕಟಣೆ ಮೂಲಕ ನಾವು ಟೆಂಡರ್ ಅನ್ನು ಆವರಿಸಿದ್ದೀವಿ ಆ ಟೆಂಡರ್ ಪ್ರಕ್ರಿಯೆ ಈಗಾಗಲೇ ಒಂದು ನಿನ್ನೆಯಿಂದ ಮೊನ್ನೆಯಿಂದ ನಡೀತಾ ಇತ್ತು ಮೊನ್ನೆ ದಿನ ಸಾಯಂಕಾಲ ಒಂಬತ್ತುವರೆ ತಕ್ಕನೂ ಟೆಂಡರ್ ಪ್ರಕ್ರಿಯೆ ನಡೆದು ಸ್ವಲ್ಪ ಸಮಾಜದ ಹಿರಿಯರಾಗಿರ್ಬೋದು ಈ ನಗರದ ಹಿರಿಯರು ಆಕ್ಷೇಪ ವ್ಯಕ್ತಪಡಿಸಿದರು ಮೇಲಾಗಿ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ವಾದ ವಿವಾದಗಳು ಸಾಕಷ್ಟೇ ಇತ್ತು ಈ ತಾಲೂಕು ಆಡಳಿತದ ಮತ್ತು ಒಂದು ದರ್ಗಾದ ಆಡಳಿತಾಧಿಕಾರಿಗಳ ವಿರುದ್ಧ ಕೆಲವೊಂದು ವಿವಾದಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿಯುವುದನ್ನು ನಾವು ನೋಡಿದ್ದೀವಿ ಈ ಒಂದು ಪ್ರಕ್ರಿಯೆಯ ಅಂಗವಾಗಿ ಇಂಥವು ವಾದ ವಿವಾದಗಳು ಮುಂದೆ ಆಗಬಾರದು ಅನ್ನೋ ಒಂದು ದೃಷ್ಟಿಯಿಂದ ಮತ್ತು ಈ ಟೆಂಡರ್ ಒಂದು ಪ್ರಕ್ರಿಯೆ ಹರಾಜು ಪ್ರಕ್ರಿಯೆಯಲ್ಲಿ ನಾವು ಕೆಲವೊಂದು ಕಂಡೀಷನ್ ಹಾಕಿದ್ದೀವಿ ಅದರಲ್ಲಿ ಆಡಳಿತಾಧಿಕಾರಿಗಳಿಗೆ ಮಂಜೂರು ಮಾಡುವಂಥದ್ದು ಮತ್ತು ನಾಮಂಜೂರು ಮಾಡುವಂಥದ್ದು ಅದರ ಉಲ್ಲೇಖಿಸಿ ನಾವು ಟೆಂಡರ್ ಕರೆಯಲಾಗಿತ್ತು ಇಂಥ ಒಂದು ಆಕಸ್ಮಿಕ ನಿನ್ನೆ ಆದಂಥ ಈ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಆಡಳಿತಾಧಿಕಾರಿಗಳ ವಿರುದ್ಧ ಏನು ಬಿತ್ತರಣೆ ಆಗಿತ್ತು ಸುದ್ದಿ ಇದನ್ನು ನಾವು ಮನಗಂಡೇವೆ ಮತ್ತು ಕೆಲವೊಂದು ಗುಂಪು ಟೆಂಡರ್ ಗುಂಪುಗಳಲ್ಲಿ ಸಹಿತ ವಾದ ವಿವಾದ ಇತ್ತು ಅದಕ್ಕಾಗಿ ಅದನ್ನು ಸಂಪೂರ್ಣವಾಗಿ ಇದನ್ನು ಮಾಡುವ ಸಲುವಾಗಿ ಟೆಂಡರನ್ನು ನಾವು ಇವತ್ತು ರದ್ದು ಮಾಡಿದ್ದೀವಿ ತಾಲೂಕು ಆಡಳಿತದ ವತಿಯಿಂದ ಅಂದರೆ ತಾಲೂಕು ಆಡಳಿತ ನಮ್ಮ ಕಮಿಷನರು ನಗರಸಭೆಯವರು ಆಗಿರ್ಬೋದು ನಾವಾಗಿರ್ಬೋದು ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ನಾವು ಒಟ್ಟಾರೆಯಾಗಿ ಈ ಒಂದು ಉರುಷಿನ ಸಂದರ್ಭದಲ್ಲಿ ಅಂಗಡಿ ಮುಗ್ಗಟ್ಟುಗಳು ಮತ್ತು ಜೋಕಾಲಿಗಳು ಏನು ಬರ್ತಾವಲ್ಲ ಅದು ಸಂಪೂರ್ಣವಾಗಿ ಲೈನ್ ಲೈನೋಟ್ ಹಾಕಿ ಅವ್ರಿಗೆ ನೀಡುವಂಥದ್ದನ್ನು ಅವರು ಯಾರಿಸಲ್ತಾರೋ ಅವ್ರಿಗೆ ಕೊಡುವಂಥ ಪ್ರಕ್ರಿಯೆಯನ್ನು ನಮ್ಮ ತಾಲೂಕು ಆಡಳಿತದಿಂದನೇ ನಾವು ಮಾಡ್ತೀವಿ ಅದಕ್ಕೆ ಶ್ರೀ ಹಜರತ್ ಸಹಯಶ ಮುರ್ಷ ಖಾದ್ರಿ ದರ್ಗಾದ ಎಲ್ಲ ಭಕ್ತರಲ್ಲಿ ನಾನು ಏನಂತೇನೆ ಆ ಟೆಂಡರ್ ಪ್ರಕ್ರಿಯೆಯನ್ನು ನಾವು ರದ್ದು ಮಾಡಿದ್ದೀವಿ ನೇರವಾಗಿ ತಹಶೀಲ್ದಾರ್ ಕಚೇರಿಗೆ ಬಂದು ಯಾರಾದರೂ ಹಿತಾಸಕ್ತಿಗಳವರು ಅಂಗಡಿ ಮುಖಂಡರು ಇರ್ಬೋದು ಜೋಕಾಲಿ ಇವು ನಾನಾ ಇದನ್ನು ಅಂಗಡಿಗಳ ಮುಖ ಹಾಕ್ತಾರಲ್ಲ ಅವ್ರು ನೇರವಾಗಿ ಬಂದು ಈಗ ಅರ್ಜಿ ಸಲ್ಲಿಸಿ ತಮ್ಮದನ್ನು ಖಾತ್ರಿಪಡಿಸ್ಬೇಕಂತ ಹೇಳ್ತಾ ಇನ್ನು ಸುದ್ದಿಗೋಷ್ಠಿಯಲ್ಲಿ ಈ ಸುದ್ದಿನ ತಿಳಿಸುತ್ತಾ ಎಲ್ಲರಿಗೂ ಮಾಧ್ಯಮಿತರಗೂ ಮತ್ತು ಇದು ಒಂದು ಟೆಂಡರ್ ಪ್ರಕ್ರಿಯೆ ಅಥವಾ ಇದರಲ್ಲಿ ನಾನು ಸಹಕರಿಸಿದಂತೆ ಎಲ್ಲರಿಗೂ ನನ್ನ ಆತ್ಮೀಯರಾದಂಥ ನಗರಸಭೆ ಆಯುಕ್ತರ ಸಹಿತ ಕೃತಜ್ಞತೆಗಳು ಸಲ್ಲಿಸ್ತಾ ನನ್ನ ಆತ್ಮಾತ್ಮಿ